ಈ ವ್ಯಕ್ತಿಗಳು ಸಾಕ್ಷ್ಯನಾಶಕ್ಕೆ ಯತ್ನ ಮಾಡಿದ್ರಲ್ಲ, ಸೊ ಹೀಗಾಗಿ ಇಡೀ ಪ್ರಕರಣದ ವೃತ್ತಾಂತವನ್ನು ವಿವರಿಸ್ತಾ ಇದ್ದಾರೆ ಲೂತ್ರಾ. ನೋಡಿ, ಯಾರು ಜಾಮೀನು, ಯಾರು ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಮಾಡಿದ್ರೋ ಅಂಥವರಿಗೂ ಕೂಡ ಇಲ್ಲಿ ಜಾಮೀನು ರದ್ದಾಗಿದೆ, ಸಾರಿ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ನೋಡಿ, ಲೂತ್ರಾ ವಿವರಿಸ್ತಾ ಇದ್ದಾರೆ ಇಲ್ಲಿ ಸಿ ಸಿ ಟಿ ವಿಯಲ್ಲಿ ವಾಹನಗಳ ಓಡಾಟ ಸರಿಯಾಗಿದೆಯಲ್ಲ, ಅದು ಸತ್ವ ಅಪಾರ್ಟ್ಮೆಂಟ್ ಬಳಿ ಕೆಂಪು ಜೀಪ್, ಕೆಂಪು ಜೀಪ್, ಇನ್ನು ಹತ್ತು ಸಲ ಹೇಳಬೇಕಾಗತ್ತೆ ಕೆಂಪು ಜೀಪ್ ಅಂತ. ಜೂನ್ ಎಂಟು ಮಧ್ಯರಾತ್ರಿ ಒಂದು ಗಂಟೆ ಹದಿನಾಲ್ಕು ನಿಮಿಷದ ಸಮಯ. ಕಾರಿನಲ್ಲಿದ್ದ ಆ ಮೂವರನ್ನ ಗುರುತಿಸಬಹುದಾ ಅಂತ ಹೇಳಿ ಜಡ್ಜ್ ಕೇಳಿದ್ದಾರೆ. ಆ ಮೂವರು ಶವವೆಸೆದು ಆರೋಪವನ್ನು ಹೊತ್ತುಕೊಳ್ಳಲು ಬಂದಂಥವರು, ನಾನು ಕೊಲೆ ಮಾಡಿದೆ ಅಂತ, ಅಂಥವರನ್ನ ನೀವು ಗುರುತಿಸ್ತೀರಾ ಅಂತ ಹೇಳಿ ಜಡ್ಜ್ ಕೇಳಿದ್ದಾರೆ. ಬಹಳ ಆ ಜೀಪ್ ವಿನಯ್ ಎಂಬಾತನಿಗೆ ಸೇರಿದ್ದು. ವಾಹನದಲ್ಲಿದ್ದಂಥ ಆರೋಪಿಗಳನ್ನ ಗುರುತಿಸಲಾಗಿದೆ, ಅವರಿಗೂ ಜಾಮೀನು ಸಿಕ್ಕಿದೆ ಅಂತ ಹೇಳಿ ಲೂಥ್ರಾ ಹೇಳಿದ್ದಾರೆ. ಜೀಪ್ ವಿನಯ್ಗೆ ಸೇರಿದ್ದು, ಆ ಜೀಪ್ನಲ್ಲಿ ಮಧ್ಯರಾತ್ರಿ ಓಡಾಡಿದ್ದು ಯಾರು ಏನು ಎತ್ತ ಗುರುತಿಸಲಾಗಿದೆ, ಅವರಿಗೂ ಜಾಮೀನು ಸಿಕ್ಕಿದೆ. ಸವ ಶವ ಎಸೆದವರ ಗುರುತನ್ನ ಪತ್ತೆ ಹಚ್ಚಲಾಗಿದೆ ಅಂತ ಹೇಳಿ ಲೂಥ್ರಾ ವಿವರಿಸ್ತಾ ಇದ್ದಾರೆ. ನೋಡಿ, ಆವತ್ತು ಪ್ರಕರಣ ನಡೆದ ರಾತ್ರಿ ಏನೆಲ್ಲ ಆಗೋಗಿದೆ, ಪಟ್ಟಣಗೆರೆ ಶೆಡ್ನಿಂದ ಸುಮ್ಮನಹಳ್ಳಿಯ ಮೋರಿವರೆಗೂ ಏನೆಲ್ಲ ಆಗೋಗಿದೆ. ಆ ರಾಂಗ್ಲರ್ ಜೀಪ್ ಯಾರಿಗೆ ಸೇರಿದ್ದು? ವಿನಯ್ಗೆ ಸೇರಿದ್ದು. ನೋಡಿ, ಅಂಥವ್ರಿಗೂ ಕೂಡ ಇಲ್ಲಿ ಜಾಮೀನನ್ನು ನೀಡಲಾಗಿದೆ ಅಂತ ಜಡ್ಜ್ ಬಹಳ ಪರ್ಟಿಕ್ಯುಲರ್ ಆಗಿ ಕೇಳ್ತಾ ಇದ್ದಾರೆ. ಸಾಕ್ಷ್ಯ ನಾಶಕ್ಕೆ ಪ್ರಯತ್ನಿಸಿದ್ದವರ ವಿರುದ್ಧ ಜಾಮೀನು ರದ್ದತಿಗೆ ನೀವು ಅರ್ಜಿ ಹಾಕಿಕೊಂಡಿದ್ದೀರಾ ಅಂದ್ರೆ ಹೌದು ಅಂತ ಹೇಳಿದ್ದಾರೆ ಲೂತ್ರಾ.
ವಾಹನದಲ್ಲಿದ್ದಂಥವ್ರು ಯಾರು ಅಂತ ಗುರುತಿಸಲಾಗಿದೆಯಾ ಅಂತ ಕೇಳಿದ್ರೆ ಹೌದು, ಗುರುತಿಸಲಾಗಿದೆ ಅಂತ ಹೇಳಿದ್ದಾರೆ Luthra. A four Raghavendra C D R ಪರಿಶೀಲಿಸಿದಾಗ ನಲವತ್ತೈದು ಕಾಲ್ ಪತ್ತೆಯಾಗಿದೆ. ಘಟನೆ ಬಳಿಕ ನಾಗರಾಜ್ಗೂ ಈತ ಮೆಸೇಜ್ ಮಾಡಿದ್ದಾನೆ. ಈ ಮೂರು ಜನ ನಾವೇ ಕೊಲೆ ಮಾಡಿದ್ದೇವೆ ಅಂತ ಶರಣಾಗಿದ್ದಾರೆ. A four Raghavendra alias Raghu, ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಅವನು. ಅವನ ಸಿ ಡಿ ಆರ್ ಅನ್ನ, ಕಾಲ್ ಡೀಟೇಲ್ಸ್ ರಿಪೋರ್ಟ್ ಅನ್ನ ಪರಿಶೀಲಿಸಿದಾಗ ನಲವತ್ತೈದು ಕಾಲ್ ಮಾಡಿದ್ದ. ನಾಗರಾಜ್ಗೂ ಮೆಸೇಜ್ ಮಾಡಿದ್ದ. ಈ ಮೂವರು ತಾವೇ ಕೊಲೆ ಮಾಡಿದ್ದೇವೆ ಅಂತ ಹೇಳಿ ಶರಣಾಗಿದ್ರು. ತಾನೇ ಮೆಸೇಜ್ ಮಾಡಿದ್ದ. ಸೊ ಹೀಗಾಗಿ ಆ ಮೂವರನ್ನ ಗುರುತಿಸಿ ಪತ್ತೆ ಹಚ್ಚಿ ಪ್ರಕರಣ ದಾಖಲಿಸಿ ಜೈಲಿಗೆ ಕಳಿಸಲಾಗಿತ್ತು. ಆದರೆ ಅವರ ಜಾಮೀನು ಸಿಕ್ಕ ಕಾರಣಕ್ಕಾಗಿ ಆಚೆ ಇದ್ದಾರೆ ಅಂತ ಅದು ಹೇಳಿ ಕೇಳಿ ನೋಡಿ. ಸಾಕ್ಷ್ಯನಾಶ ಯಾವ ಮಟ್ಟಿಗೆ ಅಂದರೆ, ನಾವೇ ಕೊಲೆ ಮಾಡಿದ್ದೇವೆ, ಹಣಕಾಸಿನ ವಹಿವಾಟಿತ್ತು, ಹೀಗೆ ಕೊಲೆ ಮಾಡಿದ್ದೇವೆ ಅಂತ ಹೇಳಿ ಘಟನೆಯನ್ನ ಮುಚ್ಚಾಕುವಂಥ ಪ್ರಯತ್ನ. ತನಿಖೆಯೇ ನಡಿಬಾರ್ದಲ್ಲ, ಅವರೇ ಶರಣಾಗ್ಬಿಟ್ರೆ, ನಾನೇ ಕೊಲೆ ಮಾಡಿದ್ದೇನೆ ಅಂತ ಹೇಳಿಬಿಟ್ರೆ ಫರ್ದರ್ ಇನ್ವೆಸ್ಟಿಗೇಷನ್ ನಡೆಯೋದಿಲ್ಲ, ಅಲ್ಲಿಗೆ ಪ್ರಕರಣ ಕ್ಲೋಸ್ ಆಗುತ್ತೆ, ಕೇಸ್ ಕ್ಲೋಸ್ ಆಗುತ್ತೆ ಅಂತ ಅವರು ಭಾವಿಸಿದ್ರು. ಇಲ್ಲ, ಇವರು ಚಾಪೆ ಕೆಳಗೆ ನುಗ್ಗುವಂಥ ಪ್ರಯತ್ನ ಮಾಡಿದ್ರೆ ಪೊಲೀಸರು ರಂಗೋಲಿ ಕೆಳಗಲ್ಲ, ಅದರ ಕೆಳಗೂ ಕೂಡ ನುಗ್ಗಿದ್ದಾರೆ ಅಂತ ಕಾಣಿಸುತ್ತೆ. ಪ್ರಕರಣವನ್ನ ಬಿಚ್ಚಿಟ್ಟ ನಂತರದಲ್ಲಿ ಘಟಾನುಘಟಿಗಳು hero, mass hero, D boss ಅವನೇ ಸಿಕ್ಕಾಕೊಂಡ ಅಂತ ಹೇಳಿದ್ವಿ. ಈಗ ಸದ್ಯಕ್ಕೆ ಡಿ ಬಾಸ್ ಅಥವಾ ದರ್ಶನ್ನ ಜಾಮೀನು ಅರ್ಜಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಮುಂದುವರಿತಾ ಇದೆ.